ನನಗೆ ಈ ಆಣೆ ಪ್ರಮಾಣ ಇದರ ಮೇಲೆ ನನಗೆ ನಂಬಿಕೆ ಇಲ್ಲ. ಅವರೇನೋ ಆಹ್ವಾನ ಮಾಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳಕರ್ ಅವರು, ಇವರು ಹೋಗಲ್ಲ ಅಂತ ಹೇಳಿದ್ದಾರೆ. ಅದು ಅವರಿಬ್ಬರಿಗೆ ಸಂಬಂಧಪಟ್ಟದ್ದು.
ಅಲ್ಲ, ಅಲ್ಲಿ ಹೇಳಿಕೆ ನೀಡಿರುವಂಥದ್ರ ಬಗ್ಗೆ ಕೂಡ ಏನು ಹೇಳ್ತೀರಿ?
ಅವರು ಬಳಸಿದಂಥ ಪದಗಳು, ರವಿ ಬಳಸಿದಂಥ ಪದ ಅವ್ರ ಪಕ್ಷದವರೇ ಕೇಳಿ ಲಕ್ಷ್ಮಿ ಹೆಬ್ಬಾಳಕರಿಗೆ ಭೇಟಿ ಮಾಡಿ ಹೇಳಿದ್ದಾರೆ.
ಈ ಮೊಬೈಲ್ ಹೋಗಿ ಮೊಬೈಲ್
ಸಾರಿ, ಅವ್ರ ಪರವಾಗಿ ನಾವೇ ಕ್ಷಮೆ ಕೇಳ್ತೀವಿ ಅಂತ ಹೇಳಿದ್ದಾರೆ.
ಮೊಬೈಲ್ ಮೊಬೈಲ್.
ಸ್ವಲ್ಪ ಹಿಂದಕ್ಕೆ ಬರ್ತೀವಿ.
ಇದು ಯಾರು ಏನು ಅಂತ ನಾನು ಹೇಳಲ್ಲ ಅವರು. ಹಾಗಾಗಿ ಹೇಳಿದ್ದು ನಿಜ. ಯಾರು ರವಿಯವರು, ಅವ್ರು ಹೇಳಬಾರ್ದಾಗಿತ್ತು ಮಾತು. ಆ ಮಾತು ಯಾವುದೇ ಪಕ್ಷದ ರಾಜಕಾರಣಿಗಳಿಗೂ ಕೂಡ ಸಲ್ಲದಂಥ ಮಾತು. ಅಂಥ ಮಾತುಗಳು ಹೇಳಬಾರ್ದಾಗಿತ್ತು.
ಇದು ಅದಾದ್ಮೇಲೆ ಕೇಸ್ ಆಗ್ತಾ ಇಲ್ಲ. ಅವ್ರು ಕೊಟ್ಟು ಕೇಸ್ ಮಾಡ್ಕೊಂತಾರೆ, ನಮ್ಗೆ ಕೊಟ್ಟು ಕೇಸ್ ಮಾಡ್ಕೊಂಡಿಲ್ಲ.
ನಿಮ್ಗೆ ಗೊತ್ತಿಲ್ಲ.
ಶಾಸಕರು.